ಹಾಯ್ ಹಲೋ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸ್ಗೆ ತಮಗೆಲ್ಲರೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಅಲ್ಪಸಂಖ್ಯಾತ ಮುರಾರ್ಜಿಯಲ್ಲಿ ಕೇಳಿರ್ತಕ್ಕಂತ ಒಂದು ಸಾಮಾನ್ಯ ಒಂದು ಜ್ಞಾನದ ಪ್ರಶ್ನೆ ಪತ್ರಿಕೆ ನಾವು ಆಗಾಗಲೇ ಬಿಡಿಸಿದ್ವಿ. ಹಾಗಿದ್ರೆ ಈ ಒಂದು ಪರಿಸರ ಅಧ್ಯಯನದೊಳಗ, ಪರಿಸರ ವಿಜ್ಞಾನದೊಳಗ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದಾರ ಅಂತೇಳಿ ನಾವ್ ಏನ್ ಮಾಡೋಣ, ಇವತ್ತಿನ ದಿವಸ ಒಂದು ಡಿಸ್ಕಷನ್ ಮಾಡೋಣ. ಹಾಗಿದ್ರೆ ಈ ಒಂದು ಪರಿಶ್ರಮ ನವೋದಯ ತರಬೇತಿ ಕೇಂದ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪ್ರವೇಶಗಳ ಸಹ ಪ್ರಾರಂಭವಾಗಿವೆ. ಮೂರು, ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳ ಸೈನಿಕ, ನವೋದಯ, ಆದರ್ಶ, ಮುರಾರ್ಜಿ, ಅಲ್ಪಸಂಖ್ಯಾತರ ಮುರಾರ್ಜಿ, ಹೀಗೆ ಹಲವಾರು ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗಳ ನಾವೇನ್ ಮಾಡ್ತಾ ಇದ್ದೀವಿ, ತರಬೇತಿಯನ್ನ ನೀಡ್ತಾ ಇದ್ದೀವಿ. ಅದಕ್ಕೋಸ್ಕರ ಯಾರಾದರೂ ನೀವು ಪ್ರವೇಶವನ್ನ ಬಯಸ್ತಾ ಇದ್ರೆ ನಮ್ಮ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪ್ರವೇಶವನ್ನು ಪಡಿಬಹುದು. ಹಾಗಿದ್ರೆ ಈ ಒಂದು ಪರಿಸರ ವಿಜ್ಞಾನದೊಳಗ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದಾರೆ ಅಂತ ನೋಡೋಣ. ನೋಡ್ರಿ, ಭೂಮಿ ಮತ್ತು ಇತರೆ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತಿವೆ ಎಂದು ಪ್ರತಿಪಾದಿಸಿದ ವಿಜ್ಞಾನಿಗಳು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಿದ್ರೆ ಗೆಲಿಲಿಯೋ ಗೆಲಿಲಿ ಮತ್ತು ಎಡ್ಮಂಡ್ ಹಿಲ್ರಿ ಅಂತ ಕೊಟ್ಟಿದ್ದಾರೆ. ಎಡ್ಮಂಡ್ ಹಿಲ್ರಿ ಅವರು ಇಲ್ಲಿ ಏನಾಗಲ್ಲಪ್ಪ ಅಂತಂದ್ರೆ ನಮ್ಮ ಒಂದು ಆಯ್ಕೆಗೆ ಉತ್ತರ ಆಗಲ್ಲ ವಿದ್ಯಾರ್ಥಿಗಳೇ. ಯಾಕಂತಂದ್ರೆ ಇವರು ಮೌಂಟ್ ಎವರೆಸ್ಟ್ ಇರ್ತಕ್ಕಂತ ಒಬ್ಬ ವ್ಯಕ್ತಿ ಆಗಿರ್ತಾರ. ಈ ಪ್ರಶ್ನೆ ಏನಾಗ್ತದ, ರಾಂಗ್ ಆಗ್ತದ. ನಿಕೋಲಾಸ್ ಕೋಪರ್ನಿಕಸ್ ಮತ್ತು ಜೋಹಾನ್ಸನ್ ಕೆಪ್ಲರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಪ್ರಶ್ನೆ ನಮ್ಗೆ ಏನಾಗ್ತದ, ಉತ್ತರ ರೈಟ್ ಆಗ್ತದ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡ್ರಿ, ಎಷ್ಟು ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳೋದಂತೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ರೆ ಆಲ್ರೆಡಿ ನಾವು ಹಿಂದಿನ ಪ್ರಶ್ನೆ ಪತ್ರಿಕೆ ನೋಡಿದಾಗ ಅಲ್ಲಿ ಪ್ರಶ್ನೆ ಏನಾಗಿದೆ, ರಿಪೀಟ್ ಆಗಿದೆ. ಹಾಗಾದ್ರೆ ಹನ್ನೆರಡು ವರ್ಷ ಅಂತ ಕೊಟ್ಟಿದ್ದಾರೆ, ರಾಂಗ್ ಆಗ್ತದ. ಮೂವತ್ತೆಂಟು ಕೊಟ್ಟಿದ್ದಾರೆ, ರಾಂಗ್ ಆಗ್ತದ. ಐವತ್ತಾರು ಕೊಟ್ಟಿದ್ದಾರೆ, ಹಾಗಾದ್ರೆ ಎಪ್ಪತ್ತಾರು ಅಂತ ಹೇಳಿ ನಮ್ಗೆ ಏನಾಗ್ತದ, ಇದು ಉತ್ತರ ಆಗ್ತದ. ಹಾಗಿದ್ರೆ ಹತ್ತೊಂಬತ್ ನೂರ ಏನಾಗ್ತದ ಎಂಬತ್ತಾರರಲ್ಲಿ ಇದು ಹಿಂದೆ ನಮ್ಗೆ ಏನಾಗಿತ್ತು, ಒಂದ್ಸಲ ಹ್ಯಾಲಿ ಧೂಮಕೇತುಗಳು ಕಾಣಿತ್ತು. ಹಾಗಾದ್ರೆ ಮುಂದೆ ಎಪ್ಪತ್ತಾರು ವರ್ಷ ನಾವು ಕುಡಿಸಿದ್ದೆ ಆದ್ರೆ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಎರಡ್ ಸಾವಿರದ ಅರವತ್ತೆರಡರಲ್ಲಿ ಮತ್ತೆ ನಾವು ಏನ್ ಮಾಡೋದು, ಈ ಒಂದು ಹ್ಯಾಲಿ ಧೂಮಕೇತವನ್ನ ನಾವು ನೋಡ್ಬೋದು. ಹಾಗಿದ್ರೆ ನಮ್ಮ ಪ್ರಶ್ನೆಗೆ ಆನ್ಸರ್ ಡಿ ಎಪ್ಪತ್ತಾರು ವರ್ಷಗಳು. ಭಾರತದ ದಕ್ಷಿಣದ ತುತ್ತ ತುದಿಯನ್ನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದರೆ ಇಲ್ಲಿ ದಕ್ಷಿಣದ ತುತ್ತ ತುದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ Indira Point is right answer. ಹೌದಾ, ಇಂದಿರಾ ಪಾಯಿಂಟ್ ದಕ್ಷಿಣದ ತುತ್ತ ತುದಿ. ಹಾಗಾದ್ರೆ ಇಂದಿರಾ ಕೂಲ್ ಅಂತೇಳಿ ಪ್ರಶ್ನೆಯನ್ನು ಕೇಳಿದರೆ ಇದು ಉತ್ತರದ ತುತ್ತ ತುದಿ ಏನಾಗ್ತದ, ಇಂದಿರಾ ಕೂಲ್ ಅಂತೇಳಿ ನಾವು ಕರಿತೀವಿ. ಲಕ್ಷದ್ವೀಪ ನೋಡ್ರಿ ವಿದ್ಯಾರ್ಥಿಗಳಲ್ಲಿ, ಇಲ್ಲಿ ಭಾರತ ನೋಡಿದಾಗ ನಮಗ ಪಶ್ಚಿಮಕ್ಕೆ ಏನಾಗ್ತದ, ಅರಬ್ಬಿ ಸಮುದ್ರದೊಳಗ ಇಲ್ಲಿ ಲಕ್ಷ ದ್ವೀಪಗಳದಾವ. ಅರಬ್ಬಿ ಸಮುದ್ರದೊಳಗ ಏನ್ದಾವ್ರಿ, ಲಕ್ಷ ದ್ವೀಪಗಳದಾವ. ಅಂಡಮಾನ್ ನಿಕೋಬಾರ್ ಏನಪ್ಪಾ ಅಂತಂದ್ರೆ ಇಲ್ಲಿ ಈ ತರ ಬಂಗಾಳ ಕೊಲ್ಲಿ ಒಂದು ಸಮುದ್ರದಲ್ಲಿ ಏನಾಗ್ತದ, ನಾವು ಅಂಡಮಾನ್ ನಿಕೋಬಾರ್ ದ್ವೀಪಗಳನ್ನ ನೋಡ್ತೀವಿ. ಅರಬ್ಬಿ ಸಮುದ್ರದಲ್ಲಿ ಏನ್ ನೋಡ್ತೀವಿ ಅಂದ್ರೆ ಲಕ್ಷ ದ್ವೀಪವನ್ನು ನೋಡ್ತೀವಿ. ಹಾಗಾದ್ರೆ ಈ ಒಂದು ನಾವು ಪ್ರಶ್ನೆಗೆ ಆನ್ಸರ್ ಏನಾಗ್ತದ ಅಂದ್ರ ಇಂದಿರಾ ಪಾಯಿಂಟ್ ಆಗ್ತದ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಸಮಾಜದ ಮೊದಲ ಘಟಕ ಎಂದರೆ ಅಂತೇಳಿ ಪ್ರಶ್ನೆ ಕೇಳಿದಾರೆ ಏನಾಗ್ತದ ಅಂದ್ರೆ ಕುಟುಂಬ. ಸಮಾಜದ ಮೊದಲ ಘಟಕ ಏನು, ಕುಟುಂಬ ಆಗ್ತದ. ಹಾಗಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಮಧ್ಯಾಹ್ನದ ಉಪಹಾರ ಯೋಜನೆಯಡಿಯಲ್ಲಿ ಒಂದರಿಂದ ಐದನೇ ತರಗತಿ ಪ್ರತಿ ವಿದ್ಯಾರ್ಥಿಗಳಿಗೆ ಒದಗಿಸುತ್ತಿರುವ ಅಕ್ಕಿಯ ಪ್ರಮಾಣ ಎಷ್ಟು ಅಂತೇಳಿ ಕೇಳಿದರೆ ಒಂದು ನೂರು ಗ್ರಾಮ್. ಎಷ್ಟು ಗ್ರಾಮ್ ರೀ? ಒಂದು ನೂರು ಗ್ರಾಮ್ ಆಗ್ತದ. ಹಾಗಿದ್ರೆ ಈ ಕೆಳಗಿನ ಆಯ್ಕೆಗಳಲ್ಲಿ ನವೀಕರಿಸಲಾಗದ ಸಂಪನ್ಮೂಲವನ್ನ ಗುರುತಿಸಿ ಅಂದ್ರೆ ನಾವು ಹೊಳ್ಳಿ ಒಂದ್ಸಲ ನಾವು ಉಪಯೋಗ ಮಾಡಿದ್ರೆ ಮರಳಿ ನಮಗೆ ಸಿಗಬಾರ್ದದ, ಹೌದಾ? ಅಂತ ವಸ್ತು ಯಾವ್ದು ಗುರುತಿಸಂದ್ರ ನೋಡ್ರಿ, ನಾವು ಸೌರ ಶಕ್ತಿಯನ್ನ ಉಪಯೋಗ ಮಾಡ್ತೀವಿ, ಹೌದಾ? ಸೌರ ಶಕ್ತಿನ ಎಷ್ಟು ಬಳಕೆ ಮಾಡಿದ್ರೆ ಅದು ಖಾಲಿ ಆಗಂಗಿಲ್ಲ, ಅದು ನವೀಕರಿಸಬಹುದಾದ. ನೈಸರ್ಗಿಕ ಅನಿಲ ಏನ್ರಿ? ನವೀಕರಿಸಲಾಗದ ಶಕ್ತಿ ಯಾವ್ದಪ್ಪಾ ಅಂತಂದ್ರೆ ಇಲ್ಲಿ ನೈಸರ್ಗಿಕ ಅನಿಲ. ಮಣ್ಣು ನೋಡ್ರಿ ನವೀಕರಿಸಬಹುದಾದದ್ದು, ನೀರು ಏನಪ್ಪಾ ಅಂತಂದ್ರೆ ನವೀಕರಿಸಬಹುದಾದದ್ದು. ಹಾಗಾದ್ರ ಮುಂದಿನ ಪ್ರಶ್ನೆ ನೋಡ್ರಲ್ಲಿ, ವೃಕ್ಷಮಾತೆ ಎಂದು ದೇಶಾದ್ಯಂತ ಸುಪ್ರಸಿದ್ಧರಾಗಿರುವ ಕರ್ನಾಟಕದ ಹೆಮ್ಮೆಯ ಸುಪುತ್ರಿ ಯಾರ್ರಿ? ಸಾಲು ಮರದ ತಿಮ್ಮಕ್ಕ. ನೋಡ್ರಿ ಇಲ್ಲಿ ಸಾಲು ಮರದ ರಾಮಕ್ಕ ಕೊಟ್ಟಾರ, ಮೇಧಾ ಪಾಟ್ಕರ್ ಕೊಟ್ಟಾರ, ಕುಸುಮ ಸೊರಬ ಅಂತ ಹೇಳಿ ಕೊಟ್ಟಿದಾರ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಿ ನೀವು, ಸಾಲು ಮರದ ಅಂತ ಹಾಕ್ಬಾರ್ದು. ಮುಂದಿನ ಪ್ರಶ್ನೆ ಸಂಪೂರ್ಣವಾಗಿ ಓದ್ಬೇಕಿಲ್ಲಿ. ಸಾಲು ಮರದ ತಿಮ್ಮಕ್ಕ ನಮ್ಮ ಪ್ರಶ್ನೆಗೆ ಆಯ್ಕೆ ಆಗ್ತದ. ಹಂಗಿದ್ರ ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವ್ದ್ರಿ? ಇಲ್ಲಿದ ನೋಡ್ರಿ, ಒನ್ ಜೀರೋ ನೈನ್ ಏಟ್ ಇದೇನು ಮಕ್ಕಳ ಸಹಾಯವಾಣಿ ಸಂಖ್ಯೆ ಆಗ್ತದ. ಭಾರತದ ಸಿಲಿಕಾನ್ ಸಿಟಿ ಎಂದು ಪ್ರಖ್ಯಾತಿಗೊಂಡಿರುವ ಸ್ಥಳ ಯಾವುದು? ಸಿಲಿಕಾನ್ ಸಿಟಿ ಯಾವ್ದಪ್ಪಾ ಅಂತಂದ್ರೆ ಬೆಂಗಳೂರು. ಸಿಲಿಕಾನ್ ಸಿಟಿ ಯಾವ್ದ್ರಿ? ನಮಗ ಬೆಂಗಳೂರು ಆಗ್ತದ. ಹಾಗಿದ್ರೆ ಭಾರತದ ಅತ್ಯಂತ ಎತ್ತರವಾದ ಜೋಗ ಜಲಪಾತ ಇರುವ ಕರ್ನಾಟಕದ ಜಿಲ್ಲೆ ಅಂತೇಳಿ ಪ್ರಶ್ನೆಯನ್ನ ಕೊಟ್ಟಾಗ ಶಿವಮೊಗ್ಗ, ಉಡುಪಿ, ಮಂಡ್ಯ, ಬಳ್ಳಾರಿ ಅಂತೇಳಿ ಕೊಟ್ಟಿದ್ದಾರೆ. ಯಾವ ಜಿಲ್ಲೆಯಲ್ಲಿ ಅದಪ್ಪ ಅಂತಂದ್ರೆ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಅದ. ಹಂಗಿದ್ರೆ ನೋಡ್ರಲ್ಲಿ, ಕರ್ನಾಟಕದಲ್ಲಿ ನಮ್ಮ ಮೆಟ್ರೋ ಸಾರಿಗೆ ವ್ಯವಸ್ಥೆ ಇರುವ ನಗರ ಯಾವ್ದಂತ ಪ್ರಶ್ನೆ ಕೇಳಿದರೆ ಮೈಸೂರು, ಬೆಂಗಳೂರು, ಮಂಗಳೂರು ಮತ್ತು ಹುಬ್ಬಳ್ಳಿ ಅಂತ ಕೊಟ್ಟಾಗ ನಮ್ಮ ಆಯ್ಕೆ ಏನಾಗ್ತದೆ ಇಲ್ಲಿ? ಬೆಂಗಳೂರು ಆಗ್ತದ. ಈ ಕೆಳಗಿನವುಗಳಲ್ಲಿ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳಂತ ಕೇಳಿದರೆ ಇಲ್ಲಿ ನೋಡ್ರಿ, ಮೈಸೂರು ಅರಮನೆ ಮತ್ತು ಬೆಂಗಳೂರು ಅರಮನೆ ಅಂತ ಕೊಟ್ಟಿದ್ದಾರೆ, ರಾಂಗ್ ಆಗ್ತದ. ಲಾಲ್ಬಾಗ್ ಮತ್ತು ತಲಕಾವೇರಿ ಅಂತ ಕೊಟ್ಟಿದ್ದಾರೆ, ಇದು ಆಗಲ್ಲ. ಇಲ್ಲಿ ನೋಡ್ರಿ, ನಮ್ಮ ಪ್ರಶ್ನೆ ಆಯ್ಕೆ ಏನಾಗ್ತದ? ಹಂಪಿ ಮತ್ತು ಪಟ್ಟದಕಲ್ಲು ಏನಪ್ಪಾ ಅಂತಂದ್ರೆ ಇಲ್ಲಿ ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳು ವಿಶ್ವ ಪರಂಪರೆ ಪಟ್ಟಿಗೆ ಏನಾಗಿದೆ? ಸೇರ್ಪಡೆಗೊಂಡದ. ಹಂಗಿದ್ರೆ ಸಂಚಾರಿ ನಿಯಮದಲ್ಲಿ ನೋಡ್ರಿ, ನಾಲ್ಕನೇ ತರಗತಿ ಒಂದು ಪರಿಸರ ಅಧ್ಯಾಯದೊಳಗೆ ಈ ಒಂದು ಪ್ರಶ್ನೆ ಅದ. ಸಂಚಾರಿ ನಿಯಮದಲ್ಲಿ ಜಿಬ್ರಾ ಪಟ್ಟಿಯನ್ನ ಬಳಸುವ ಉದ್ದೇಶ ಏನಪ್ಪಾ ಅಂತಂದ್ರೆ ಮೃಗಾಲಯದ ಬಗ್ಗೆ ತಿಳಿದುಕೊಳ್ಳಲು ಅಂತ ಕೊಟ್ಟಿದ್ದಾರೆ. ವನ್ಯಜೀವಿಗಳ ಅರಣ್ಯವಿದೆ ಎಂದು ಸೂಚಿಸಲು ಕೊಟ್ಟಿದ್ದಾರೆ. ಪಾದಚಾರಿಗಳ ರಸ್ತೆ ದಾಟಲು ಈ ರೀತಿ ಏನಪ್ಪಾ ಅಂತಂದ್ರೆ ಅಲ್ಲಿ ನಿಮ್ಗೆ ರಸ್ತೆ ಒಳಗ ಈ ರೀತಿ ಏನೋ ಒಂದು ಪಟ್ಟಿಯನ್ನು ಕೊಟ್ಟಿರ್ತಾರೆ. ಇದ್ರ ಮ್ಯಾಗ ನಾವ್ ಏನ್ ಮಾಡ್ಬೇಕು? ನಾವು ರಸ್ತೆಯನ್ನ ದಾಟಬೇಕು. ಅದಕ್ಕೆ ನಾವು ಜಿಬ್ರಾ ಪಟ್ಟಿ ಅಂತ ಕರಿತೀವಿ. ಅಂತಂದ್ರೆ ಪಾದಚಾರಿ ರಸ್ತೆ ದಾಟಲು ಅಂತೇಳಿ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಬಾಲಕಾರ್ಮಿಕರು ಎಂದರೆ ಯಾರು ನೋಡ್ರಿ, ಆರರಿಂದ ಹತ್ತು ವರ್ಷದ ಮಕ್ಕಳು ಅಂತ ಕೊಟ್ಟಿದ್ದಾರೆ. ಎಸ್, ಆರರಿಂದ ಹನ್ನೆರಡು ವರ್ಷದ ಮಕ್ಕಳು ಅಂತ ವಯಸ್ಸಿನ ಮಕ್ಕಳು ಅಂತ ಹೇಳಿ ಕೊಟ್ಟಿದ್ದಾರೆ. ಆರರಿಂದ ಹದ್ನಾಲ್ಕು ವರ್ಷ ವಯಸ್ಸಿನ ಮಕ್ಕಳು ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ರಾಂಗ್ ಆಗ್ತದ. ನೀವೆಲ್ಲರೂ ಆರರಿಂದ ಹದ್ನಾಲ್ಕು ಅಂತ ಹಾಕ್ತೀರಿ, ಆದ್ರ ನಮ್ಮ ಆನ್ಸರ್ ಏನಾಗ್ತದ ಅಂದ್ರ ಆರರಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳು ಆಗ್ತದ. ಇದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಕೆಳಗಿನವುಗಳಲ್ಲಿ ಸರಿಯಾದ ರೀತಿಯ ಕರ್ನಾಟಕದ ಧ್ವಜದ ಬಣ್ಣವನ್ನ ಸಂಯೋಜನೆಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಏನಾಗ್ತದ ನೋಡ್ರಿ, ಆಯ್ಕೆ ನೋಡ್ರಿ, ಹಳದಿ ಮತ್ತು ಕೆಂಪು is right answer. ಹಳದಿ ಮತ್ತು ಏನ್ರಿ ಕೆಂಪು ನಮ್ಮ ಆಯ್ಕೆಗೆ ಉತ್ತರ ಆಗ್ತದ. ಖೋ ಖೋ ತಂಡವೊಂದರಲ್ಲಿ ಆಡುವ ಆಟಗಾರ ಸಂಖ್ಯೆ ಎಷ್ಟಿರ್ಬೇಕಂತ ಕೊಟ್ಟಿದ್ದಾರೆ. ಹಲವಾರು ಜನ ಒಂಬತ್ತಂತ ಹಾಕಿದ್ರೆ ರಾಂಗ್ ಆಗ್ತದ, ಹತ್ತು ರಾಂಗ್ ಆಗ್ತದ, ಹನ್ನೊಂದು ರಾಂಗ್ ಆಗ್ತದ. ಎಷ್ಟ್ರಿ? ಹನ್ನೆರಡು ಜನ ಖೋ ಖೋ ತಂಡದಲ್ಲಿ ಏನ್ ಮಾಡಪ್ಪ ಅಂತಂದ್ರೆ ಆಡುವ ಆಟಗಾರ ಸಂಖ್ಯೆ ಆಗಿರ್ತದ. ಭಾರತದಲ್ಲಿ ಅತ್ಯಧಿಕ ಮಳೆಯನ್ನ ಪಡೆಯುವ ಸ್ಥ- ಸ್ಥಳ, ಭಾರತದಲ್ಲಿ ಅತ್ಯಧಿಕ ಮಳೆಯನ್ನ ಪಡೆಯುವ ಸ್ಥಳ ಯಾವ್ದಾಗ್ತದ? ರೋಹಿ, ಗಂಗಾನಗರ್, ಮೌನ್ಸಿನ್ ರಾಮ್. ಏನಾಗ್ತದ? ಮೌನ್ಸಿನ್ ರಾಮ್ ಮತ್ತು ಅಣೆಮುಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೌನ್ಸಿನ್ ರಾಮ್ ಆಗ್ತದ. ಹಂಗಿದ್ರ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇಲ್ಲಿ ಹೆಣ್ಣು ಮಕ್ಕಳ ಉಚಿತ ಬಸ್ ಪ್ರಯಾಣಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಇತ್ತೀಚೆಗೆ ಪರಿಚಯಿಸಿರುವ ಯೋಜನೆ ಅಂತ ಕೊಟ್ಟಿದ್ದಾರೆ. ಉಚಿತ ಬಸ್, ಹೌದಾ? ಗೃಹಲಕ್ಷ್ಮಿ ಯೋಜನೆ ಗೊತ್ತು, ಪ್ರತಿಯೊಬ್ಬ ಮನೆ ಒಡೆತಿಗೆ ಏನಪ್ಪಾ ಅಂತಂದ್ರೆ ಎರಡು ಸಾವಿರ ರೂಪಾಯಿ ನೀಡ್ತಾರ ಪ್ರತಿ ತಿಂಗಳು. ಇದೇನು ಗೃಹಲಕ್ಷ್ಮಿ ಯೋಜನೆ. ಹಾಗಾದ್ರೆ ಉಚಿತ ಬಸ್ ಅಂತೇಳಿ ಕೊಟ್ಟಿದ್ದಾರೆ. ಉಚಿತ ಬಸ್ ಅಂತಂದ್ರೆ ನಮಗೆ ಯಾವ ಯೋಜನೆ ಆಗ್ತದ? ಇಲ್ಲಿ ಶಕ್ತಿ ಯೋಜನೆ ಆಗ್ತದ. ಹಂಗಿದ್ರೆ ಕರ್ನಾಟಕದಲ್ಲಿ ಬುಡಕಟ್ಟು ಸಮುದಾಯವಾದ ಸೋಲಿಗರು ಯಾವ್ದ್ರಿ? ಸೋಲಿಗರು ಬುಡಕಟ್ಟು ಜನಾಂಗ ಎಲ್ಲಿ ಜಾಸ್ತಿ ಅದಾರಪ್ಪ ಅಂತಂದ್ರೆ ನಮ್ಮ ಈ ಮೈಸೂರು ಜಿಲ್ಲೆ ಒಳಗದಾರ. ನಮ್ಮ ಪ್ರಶ್ನೆ ಏನಪ್ಪಾ ಅಂತ ಇದು ಮೈಸೂರು ಜಿಲ್ಲೆ ಒಳಗ ಜಾಸ್ತಿ ಸೋಲಿಗ ಜನಾಂಗದ. ಹಂಗಿದ್ರ ಕರ್ನಾಟಕದ ಪ್ರಮುಖ ನೃತ್ಯ ಕಲೆಯ ಪ್ರಕಾರ ಕರ್ನಾಟಕದ ಯಾವ್ದಂತ ಕೇಳಿದಾರೆ. ಎಷ್ಟೋ ಜನ ಏನ್ ಮಾಡ್ತೀರಿ, ಭರತನಾಟ್ಯ ಅಂತೀರಿ, ಇದು ತಮಿಳ್ನಾಡು, ಹೌದಾ? ಹಂಗಿದ್ರೆ ಯಕ್ಷಗಾನ ಯಾವ ರಾಜ್ಯದ್ರಿ? ಕರ್ನಾಟಕ, ಬಯಲಾಟ. ಹಂಗಿದ ಬಿಹುರಿ ಯಾವ್ದ್ರಿ? ಅಸ್ಸಾಂ. ಯಾವ್ದ್ರಿ? ಅಸ್ಸಾಂ. ಬಾಂಗ್ರಾ ರೀ ಪಂಜಾಬ್. ಬಾಂಗ್ರಾ ಯಾವ್ದ್ರಿ? ಪಂಜಾಬ್ ರಾಜ್ಯದು. ಈ ರೀತಿ ನಾವ್ ಏನ್ ಮಾಡ್ಬೇಕು, ನೀವು ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡಾಗ ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡಾಗ ನೀವೇನ್ ಮಾಡ್ಬೇಕು, ಕೊಟ್ಟಿರ್ತಕ್ಕಂತ ಪ್ರಶ್ನೆಯನ್ನ ಸಂಪೂರ್ಣವಾಗಿ ಓದ್ಕೊಂಡು ಈ ರೀತಿ ಏನ್ ಮಾಡ್ಬೇಕು, ನಾಲ್ಕು ಆಯ್ಕೆಗಳಿಗೆ ನೀವೇನ್ ಮಾಡ್ಬೇಕ್ರಿ, ಉತ್ತರವನ್ನ ಕಂಡು ಹಿಡಿದ್ರಿ ಅಂದ್ರೆ ನಮಗೆ ಬೇಕಾದಂತ ಸಾಮಾನ್ಯ ಜ್ಞಾನ ಅಥವಾ ಪರಿಸರ ಜ್ಞಾನದ ಪ್ರಶ್ನೆ ಪತ್ರಿಕೆ ಬಂದರು ನೀವೇನ್ ಮಾಡ್ತೀರಿ, ಅಷ್ಟು ಪ್ರಶ್ನೆಗಳನ್ನ ಏನ್ ಮಾಡ್ತೀರಿ, ನೀವು ಟಚ್ ಮಾಡ್ತೀರಿ ಅಂತೇಳಿ ಅನ್ಕೊಂಡ್ತೀನಿ. ಹಾಗಾದ್ರೆ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳು ಇಲ್ಲಿವರೆಗೆ ನೀವು ಕ್ಲಾಸ್ಗಳನ್ನ ನೋಡಿದ್ರಿ. ನಾವು ಸಂಪೂರ್ಣವಾಗಿ ಅಲ್ಪಸಂಖ್ಯಾತ ಮುರಾರ್ಜಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನ ನಾವು ಯೂಟ್ಯೂಬ್ ಚಾನಲ್ ನಲ್ಲಿ ಬಿಡಿಸಿದ್ವಿ. ತಾವುಗಳು ಎಲ್ಲ ನೋಡ್ಕೊಂಡು ನಿಮ್ಮ ಕೀ ಆನ್ಸರ್ ಅನ್ನ ನೋಡ್ಕೋರಿ. ಹಾಗೆ ನಮ್ಮ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಈ ಪ್ರವೇಶಗಳು ಸಹ ಪ್ರಾರಂಭವಾಗಿವೆ. ನವೋದಯ, ಸೈನಿಕ ಮುರಾರ್ಜಿ, ಆದರ್ಶ ಅಲ್ಪಸಂಖ್ಯಾತ ಮುರಾರ್ಜಿಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನ್ ಮಾಡ್ತಾ ಇದೀವಿ ನಾವು ಒಂದು ತರಬೇತಿಯನ್ನ ನೀಡ್ತಾ ಇದೀವಿ. ನೀವು ನಮ್ಮ ಜೊತೆ ಸಮಯ ಕಳೆಯಲಿದೆ. ಜೂನ್ ಎರಡನೇ ತಾರೀಕು ಏನಾಗ್ತದೆ, ಕ್ಲಾಸ್ಗಳು ಪ್ರಾರಂಭವಾಗ್ತಾ ಇದಾವೆ. ಈ ಕ್ಲಾಸ್ಗಳನ್ನ ನೀವು ಪ್ರವೇಶವನ್ನು ಪಡಿಬೇಕಾದ್ರೆ ನೀವು ಜೂನ್ ಎರಡನೇ ತಾರೀಕು ಒಳಗಾಗಿ ನಮ್ಮ ಆಫೀಸ್ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ಒಂದು ಅಡ್ಮಿಷನ್ ಅನ್ನ ಪಡೆದುಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ನಿಮಗೆ ತುಂಬು ಹೃದಯದ.